ಸಿದ್ಧಾರ್ಥ ಊರಾಗ ನಿನ್ನ ನೆನಪ ಬರತೈತಿ, ಸಿದ್ಧಾರ್ಥ ಊರಾಗ ನಿನ್ನ ನೆನಪ ಬರತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ, ನೆನಪ ಬರತೈತಿ, ಮನದಾಗ ಏನೇನೋ ಆಗತೈತಿ. ಜೊತೆ ಮಳೆಯಾಗ ನಿಮ್ಮ ಹಿಂದಿಂದ ಬಂದಾಗ, ಜೊತೆ ಜೊತೆ ಮಳೆಯಾಗ ನಿಮ್ಮ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಹುಡುಗ ಏನೇನೋ ಆಗತೈತಿ, ಹಿಂದಿಂದ ಬಂದಾಗ ಹುಡುಗ ಏನೇನೋ ಆಗತೈತಿ.
ಹಂಗದಿಯವ.
ಆರಾಮದೀನಿಪ್ಪ ಬಸಪ್ಪ.
ಮೊದಲ ನೀ ಯಾರು?
ಯಾರ?
ಊರ್ ಮಿನ್ರಿ.
ಏ ಪಿಂಡ್ರಿಕೆ, ಅಯ್ಯೋ ಎಷ್ಟು ಮಂದಿ ಕೂಡ್ಯಾರಲ್ಲ ಇವ್ರ.
ಊರ್ ಮಿನ್ರಿ, ಊರ್ ಮಿನ್ರಿ.
ಪಿಂಡ್ರಿಕೆ ಪಿಂಡ್ರಿಕೆ ಪಿಂಡ್ರಿ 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 ಪಿಂಡ್ರಿ
ಊರ್ ಮಿನ್ರಿ, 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 ಊರ್ ಮಿನ್ರಿ.
ಊರ್ ಪಿಂಡ್ರಿಕೆ ಸುಮ್ಕೊಂಡ್ರು ಕಲ್ಲ ತಗೋತೀನಿ ಮತ್ತೆ.
ಊರ್ ಮಿನ್ರಿ, ಊರ್ ಮಿನ್ರಿ. ಊರ್ ಮಿನ್ರಿ, ಊರ್ ಮಿನ್ರಿ.
ಮೊದ್ಲ ಮೂರ್ ಸರಿ ಆಗಿಲ್ಲ ರೋಚಿಗೆದ್ದಾರ ಸುಮ್ಮಿರೋ ಮರಯ್ಯ. ಅಲ್ರಿ ಸಿಂಚನ ಅವರ ಬೇವರ್ಸಿ ಯಾ ನಮೂನಿ ಚಾಕಿಲ ಚುಚ್ಚು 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 ಕೊಂದ ಪಾಪ ಎಳಿಕಂದಮ್ ಏನ್ ಮಾಡಬೇಕು ನೋಡ್ರಿ ಬೇವರ್ಸಿಗೆ ಅಂತೀನಿ.
ಭಂಡಾರ ಐತೇನ್ರಿ?
ಹೋಗಲ್ ದುರ್ಗನ್ ಜಾತ್ರೆ ಆಗೈತಿ.
ಏನ ಬಾರಿಗೆಟ್ಟಿರಿ?
ಯಾ ನಮೂನಿ ತುಳಿದುಕೊಂದ್ರಿ ಅಂತೀನಿ ಬೇವರ್ಸಿ ಎಳೆ ಬೇವರ್ಸಿ.
ಬಿದ್ದಿರೇನ್ರಿ?
ಯವ್ವಾ ಒಂದ್ ಸವನ ಬೆವರ ಬಂದ್ ಹೋಗಿತ್ ನನಗ.
ಬ್ಯಾನ್ ಆತೇನ್ರಿ?
ನಾ ಯಾರ ಮುಂದರ ಹೇಳ್ಬೇಕಲ್ರಿ.
ಬಿಸಿನೀರ್ ಅದಾವೇನ್ರಿ?
ರಗಡ ಮಳೆ ಆಗಾಕತೈತಿ, ತಣ್ಣೀರ್ ಶುರು ಆಗತೈತಿ,
ಬಿಸುಕಲ್ಲ ಐತೇನ್ರಿ?
ಗೋಟ್ ಐತಿ ಗೋಟ್.
ಬಾಳ್ ಚಂದ ಇದಿರ ಮತ್ತ, ಬಾಳ್ ಚಂದ ಇದಿರ ಮತ್ತ.
ಅಲ್ಲಿ ಏನ್ ಹೇಳ್ರಿ ಕೇಳಂಗಿಲ್ರಿ ಅಂತೀನಿ. ಅಲ್ಲ ನಾ ಯಾರ ಮುಂದ್ರ ಹೇಳ್ಬೇಕಲ್ಲ.
ಬಾಳ್ ಚಂದ ಇದಿರ,
ಅವ್ವ ಒಲ್ಲೆ ಅವ್ವನ ನಾ ಯಾರ ಮುಂದ್ರ ಹೇಳ್ಬೇಕು? ಮೊದಲ ಅವ ಬಿಡ್ತಾನ, ನಾನು ಆ ಪಾವ್ ಮಾಡಿದಂದ್ರ ಆಟಪ್ಪನ.
ಬಾಳ್ ಚಂದ ಇದಿರ ಮತ್ತ.
ನಾನು ಯಾರ ಮುಂದೆ ಹೇಳಂಗಿಲ್ಲ.
ಚಿಲ್ಲರ್ ಅದಾವನ್ರಿ? ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ?
ಹಾ ನನ್ ಸಪೋರ್ಟ್ ಇದ್ದ ಇರ್ರಿ ನೀವಿಂದು.
ಚಿನ್ನು ಗೊತ್ತನ್ರಿ? ಚಿನ್ನು ಗೊತ್ತನ್ರಿ?
ಯಾನೋ ಅಂತೀನಿ, ನಾನು ಹೇಳಂಗಿಲ್ಲ, ನೀವು ಹೇಳ್ಬೇಡ್ರಿ ಅಂತೀನಿ.
ಚಿಪ್ಪಾರ ಹೇಳ ಚಿಪ್ಪಾರ.
ಅಲ್ಲ ಮಳ ಮಕ್ಕೊಂದ ಕೈ ಯಾಕೆ ನನ್ ನೆನಪಾಗಕ್ಕಿಲ್ಲ ಅಂತೀನಿ. ನನ್ನ ಈ ಮದರಂಗಿ ನೆನಪು ಅವ್ರಿಗೆ ಬರಂಗಿಲ್ಲ, ಯಾರಿಗ್ ಗೊತ್ತು ಅಂತೀನಿ.
ಚುಟ್ಟ ಬೇಕೇನ್ರಿ?
ಒಂದ್ ಸೌನ ಒಂದ್ ದಾರಿ ಕಾದ್ ಕಾದ್ ನನಗ್ ರಗಡ್ ಆಕೈತಿ, ಆದ್ರೂ ಬರಂಗಿಲ್ಲ ಅವ.
ಈಗ ಹೆಂಗ ಅನಿಸುತ್ತ?
ಆದ್ರೂ ಹಿಡಿದು ಗುಮ್ಮು ಹಂಗ ಅನ್ಸುತ್ತ.
ಗೊನ್ನೆ ತಪ್ಪ.
ನಡುವೂರಾಗ
ಬಿಸಿನೀರ್ ಅದಾವೇನ್ರಿ? ಬಿಸುಕಲ್ಲ ಐತೇನ್ರಿ? ಬಿಸುಕಲ್ಲ ಐತೇನ್ರಿ?
ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರಿ ಮಾಡಿ ಪ್ರೀತಿ ಗೆಳೆಯ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ.
ಬಿಟ್ಟಿರೇನ್ರಿ?
ನಡುವೂರಾಗ ಕೇಳರ ತಡಿಲಿ ಬರತನ ಬೆನ್ನತ್ತಿ, ಬಂದಾಗ ಹೇಳತನ ಕೈಯತ್ತಿ, ಮನಸರಿ ಮಾಡೇನೋ ಪ್ರೀತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಗೆಳೆಯಲ್ಲಿದೆ ಈ ಜಾತಿ ನಮ್ಗ ಎದೆಯಾಗಿ ನಿಂತೈತಿ. ಅಲ್ಲ, ಸುಂಬಳ ತಕೋ.
ಗ್ವಾನ್ಯ ತಕ್ಕೋ. ಚುಟ್ಟ ಬೇಕೇನ್ರಿ?
ಅಬ್ಬಬ್ಬ, ಮಳ್ಳು ಮುಕುಂದ ಈ ಕಡೆ ಬರಾಕ್ತಾನ, ಬರ್ಲಿ ಬರ್ಲಿ.
ಲಿಂಗಿ ಬೋಚಲಿಂಗಿ.
ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆ ದವ ಮದುವೆದ ಆರಾಧನ.
ಹೌದಾ?
ಏನ್ ಪಾಪ ಮಾಡಿದ್ರು ರಾಧಾಕೃಷ್ಣ, ಬ್ಯಾರೆ ದವ ಮದುವೆದ ಆರಾಧನ.
ಹೌದಾ? ಆಹಾ,
ದೇವಾನು ದೇವತೆಗಳೇ ದೂರಾದರು, ನಾವೆಲ್ಲಿ ಒಂದಾಗಬೇಕು ಮಾನವರು.
ಹೌದು.
ಕಲಿಯುಗದ ಕೃಷ್ಣನ ನಾನು ಕಳ್ಕೊಂಡ ಕುಂತೇನ, ಕಲಿಯುಗದ ಸೀತೇನ ನಾನು ಕಳ್ಕೊಂಡ ಕುಂತೇನ.
ಕಾಣದ ದೇವರಿಗೆ ಯಾಕೋ ಕೈ ಮುಗಿತಿ, ಪ್ರೀತಿ ಪ್ರೇಮದ ಬಲು ಗೆಳೆಯ, ಎಲ್ಲಿ ನಮನೋ ಬಿಟ್ಟಿಲ್ಲ, ದೇವರನೋ ಬಿಟ್ಟಿಲ್ಲ, ಆರಾಧ ಕೃಷ್ಣ ಒಂದಾಗಲಿಲ್ಲ. ಕಾಣದ ದೇವರಿಗೆ ಯಾಕೋ ಕೈ ಮುಗಿತಿ, ಪ್ರೀತಿ ಪ್ರೇಮದ ಬಲು ಗೆಳೆಯ, ಎಲ್ಲಿ ನಮನೋ ಬಿಟ್ಟಿಲ್ಲ, ದೇವರನೋ ಬಿಟ್ಟಿಲ್ಲ, ಆರಾಧ ಕೃಷ್ಣ ಒಂದಾಗಲಿಲ್ಲ.
ಈಗ ಹೆಂಗ ಅನ್ಸುತ್ತ? ಈಗ ಹೆಂಗ ಅನ್ಸುತ್ತ?
ಕೆನಾಲ ಮ್ಯಾಲ ಕೆನಾಲ ಬಡಿಸಿ, ಕೆನಾಲ ಮ್ಯಾಲ ಹೆನಾಲ ಬಡಿಸಿ, ಹೋಗಬೇಡ ಹುಡುಗಿ ನನ್ನ ತಲೆ ಕೆಡಿಸಿ.
ಹೌದು, ಹೌದಾ?
ತೋತಿನ ದ್ವಾಸೆ ಕೊಡಬಾರ ಬೇಸಿ ಬೇಸಿ, ತೋತಿನ ದ್ವಾಸೆ ಕೊಡಬಾರ ಬೇಸಿ ಬೇಸಿ. ಏ ಕೆನಾಲ ಮ್ಯಾಲ ಹೆನಾಲ ಬಡಿಸಿ, ಏ ಕೆನಾಲ ಮ್ಯಾಲ ಹೆನಾಲ ಬಡಿಸಿ, ಹೋಗಬೇಡ ಹುಡುಗಿ ನನ್ನ ತಲೆ ಕೆಡಿಸಿ.
ಹೌದಾ?
ತೋತಿನ ದ್ವಾಸೆ ಕೊಡಬಾರ ಬೇಸಿ ಬೇಸಿ, ತೋತಿನ ದ್ವಾಸೆ ಕೊಡಬಾರ ಬೇಸಿ ಬೇಸಿ.
ಹತ್ತೆ
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ, ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ,
ಇಟ್ಟಲ್ಲಿಲ್ಲದನ್ರಿ,
ಹಾ,
ಗ್ಯಾಸ್ ರಿಪೇರಿ ಮಾಡೋರ್ ಬಂದಾರ್ರಿ.
ಇಟ್ಟಲ್ಲಿಲ್ಲದನ್ರಿ.
ಈಗ ಹೆಂಗ ಅನ್ಸುತ್ತ? ಈಗ ಹೆಂಗ ಅನ್ಸುತ್ತ?
ಮುಂದ್ ನಿಂತ ಮಾಡ್ತೇನ್ರಿ ಗ್ಯಾಸ್ ರಿಪೇರಿ.
ಸೊಡ್ಡಡಿ ನೋಡೋಣ, ಸೊಡ್ಡಡಿ ನೋಡೋಣ.
ನೀ ರೆಡಿ ಅಂದ್ರೆ ನಾವ್ಯಾಕೆ ಅವನು?
ನಾ ರೆಡಿಯಾಗೆ ಬಾಳು. ಎಲ್ಲಿ ನೋಡ್ಲಿ, ಇಲ್ಲಿ ನೋಡು.
ನೂಸ್ತೈತನ?
ಕಡ್ಯಾಕತ್ತೇನ?
ಸೊಡ್ಡಡಿ ನೋಡೋಣ. ಇನ್ನೊಮ್ಮೆ ಬಡ್ಕೊಂಡ್ ನೋಡುನು, ಇನ್ನೊಮ್ಮೆ ಬಡ್ಕೊಂಡ್ ನೋಡುನು, ಇನ್ನೊಮ್ಮೆ ಬಡ್ಕೊಂಡ್ ನೋಡುನು, ಇನ್ನೊಮ್ಮೆ ಬಡ್ಕೊಂಡ್ ನೋಡುನು.
ಬಡ್ಕೊಲೆ, ಜಡಸ್ಲೆ, ಕರೆನ ಹೇಳ.
ಹಾ.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗ್ದ ಹೇಳತ, ನನ್ಗೊಂದು ಹೊಳ್ಳಿ ಬರಬ್ಯಾಡಿ, ಬಾಳ ಚಂದನ ಜೀವನ ಮಾಡತ, ಹೊರಗಾಲ ಹಿಡಿಬ್ಯಾಡಿ.
ನೂಸ್ತೈತನ?
ಬಾಳ ಚಂದನ ಜೀವನ ಮಾಡತ ಬರಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಓಡಬಾರ್ದ ಕೈ ಮುಟ್ಟ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಬರಗಾಲ ಹಿಡಿಬ್ಯಾಡ್ರಿ.
ಗುಳಿಗೆ ಅದಾವನ್ರಿ?
ಬಾಳ ಚಂದನ ಜೀವನ ಮಾಡತ ಬರಗಾಲ ಹಿಡಿಬ್ಯಾಡ್ರಿ.
ಗುಳಿಗೆ ಅದಾವನ್ರಿ? ಗುಳಿಗೆ ಅದಾವನ್ರಿ?
ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಫ್ಯಾಷನ್ನ. ತಂಡಿ ತಂಡಿ ಹವಾದಾಗ ಕಿಂಡಿ ಕಿಂಡಿ ಜಂಪರ ಮಾಡಿದ ಫ್ಯಾಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದ್ದೆ ಟೆನ್ಷನ್ನ. ಹರೇದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದ್ದೆ ಟೆನ್ಷನ್ನ.
ಸುಂದರ ಹನುಮಪ್ಪ ಹೊರಟ
ಕೊಂಬಿ ಹಿಡಿತೀರೇನ್ರಿ? ಕೊಂಬಿ ಹಿಡಿತೀರೇನ್ರಿ?
ಗೆಳೆತನ ಮರೆತ ಮರಗ ಬ್ಯಾಡ ಗೆಳತಿ, ಸುಮ್ಮಯ ಗೆಳತಿ. ಗೆಳೆತನ ಮರೆತ ಮರಗ ಬ್ಯಾಡ ಗೆಳತಿ, ಸುಮ್ಮಯ ಗೆಳತಿ. ಗಟ್ಟಿ ಹೊಳೆಯಲ್ಲಿ ಪ್ರೀತಿ ಬಾರ ಬಾಳ ಬಂದಿ ಪ್ರೀತಿಯ ಬುದ್ಧಿ. ಕಲಿಯಾತರ ನಿನ್ನ ಗೆಳೆತನ ಗಟ್ಟಿ ಉಳಿಲಲ್ಲ ಎದು ಕಡೆತಾನ. ಬರ ಬೇಡ ತೇಳ ಬೇಡ, ಬಂದ್ರ ಬಾಗ್ಲ ಮುಚ್ಚ ಬೇಡ, ಗೆಳತಿ ನನ್ನ ಕಾಡ ಬೇಡ, ಬೆಂಕಿ ಹಚ್ಚಿ ನಾಕ ಬೇಡ.
ಹೇರ್ಪಿನ್ ಅದಾವೇನ್ರಿ?
ಗೆಳೆತನ ಮರೆತ ಮರಗ ಬ್ಯಾಡ ಗೆಳತಿ, ಸುಮ್ಮಯ ಗೆಳತಿ.
ಎಷ್ಟ್ ಚಂದ ವ್ಯವಸ್ಥೆ ರೀ.
मुझे तेरे जैसे लड़के मिल जाए तो क्या बात है। मुझे तेरे जैसे लड़के मिल जाए तो क्या बात है।
ಹೇರ್ಪಿನ್ ಅದಾವೇನ್ರಿ?
ಗಟ್ಟಿ ಮನಸ್ಸ ಮಾಡ
ಎಷ್ಟ್ ಹೊಲಸದಿರಿ, ಎಷ್ಟ್ ಹೊಲಸದಿರಿ.
ಬರತೀನ ನಿನ್ನ ಜೋಡ.
ಕಣ ಏಸ್ ಮಾಡಿರಿ? ಕಣ ಏಸ್ ಮಾಡಿರಿ?
ಇಟ್ಟಲ್ಲ.
ಬಾ ಬಾ ಹೇಳ.
ಕಣ ಏಸ್ ಮಾಡಿರಿ?
ಗಟ್ಟಿ ಮನಸ್ಸು ಮಾಡ ಬರತೀನ ನಿನ್ನ ಜೋಡ. ಗಟ್ಟಿ ಮನಸ್ಸು ಮಾಡ ಬರತೀನ ನಿನ್ನ ಜೋಡ. ನನ್ನ ಕೈ ಬಿಡಬ್ಯಾಡ, ಪಟಕನ ಎಲ್ಲೋ ಕೊಡಬ್ಯಾಡ, ಸಿಗುತ್ತೇನೋ ಕೊಡ್ತಾರೋ ನನ್ನ ಕೊಡತಾರೋ.
ಯಾವಾಗ ಆತ ಯಾದಿ ಮೆಶಾದೆ ಹೊತ್ತಗೊಂಡ ಒಂಟಿ ಹುಡುಗಿ ಕಾಟಾಗಾದೆ ಯಾವಾಗಾತ ಯಾದಿಮೇಶಾದೆ ಹೊತಗೊಂಡ ಒಂಟಿ ಹುಡುಗಿ ಕಾಟಾಗ. ಹಳ್ಳ್ಯಾಗ ಹುಲಿ ಹುಟ್ಟಿ ಬೆಳ್ಳ್ಯಾಗ ಎಲಿ ಹುಟ್ಟಿ ಕಳ್ಳಿ ಸಾಲಾಗ ನೀ ಹುಟ್ಟೆ, ಕಳ್ಳಿ ಸಾಲಾಗ ನೀ ಹುಟ್ಟಿ ಮದರಂಗಿ ನನ್ನ ಬೆನ್ನ ಹತ್ತಾಗ ನೀ ಬರತೆ.
ಎಷ್ಟ್ ಹೊಲಸದರಿ.
ಹ್ಞೂ ನಾರಾಕ್ತಿ ಮೂಸ್ ಮಾಡಾಕ್ತಿ.
ಕಣ ಏಸ್ ಮಾಡಿರಿ, ಕಣ ಏಸ್ ಮಾಡಿರಿ.
ಏ ಮಾರಯ್ಯ ಸುರು ಆತಲ್ಲಪ್ಪ ಹಿಂಕುನ್ ಹಂತಿ ಪದ ಅಂತೀನಿ.
ಕಬ್ಬಿಗೆ ಬರ್ತೀರೇನ್ರಿ?
ಹೊಲ ಅನ್ನಂಗಿಲ್ಲ, ಮನೆ ಅನ್ನಂಗಿಲ್ಲ, ಊರ ಅನ್ನಂಗಿಲ್ಲ, ಹಂತಿ ಪದ ಹಾಡೋವಂತೂ ಬಿಡಂಗೂ ಇಲ್ಲ.
ಅಲ್ಲಿ ಈ ರೈತನ ಹಾಡ ಪದ ಕೇಳ್ಕೋತ ನಿಂತ್ರ ನೀ ಹಿಂಗಂತಿಲ್ಲ. ಅಲ್ಲಿ ಈ ರೈತ ಇರೋದ ಕಾಯಕ ಮಾಡಕ, ಅದಕ್ಕ ಕಾಯಕದಾಗ ಕೈಲಾಸ ಕಾಣ ಅಂತೇಳಿ ನಮ್ಮ ಅಣ್ಣ ಬಸವಣ್ಣ ಹೇಳ್ಯಾನ, ಗೊತ್ತಾತಿಲ್ಲ ನಿನಗ?
ನೀವು ಹುಚ್ಕೊಂಡೇನ್ರಿ? ನೀವು ಹುಚ್ಕೊಂಡೇನ್ರಿ?
ಮುಕುಂದ, ಇಷ್ಟೋತನ ನಿನ್ನ ದಾರಿನ ಕೈಯಾಕತ್ತಿದ್ ನೀವು ಮರಯ್ಯ ಅಂತೀನಿ. ಅಲ್ಲ, ನೀ ಮದ್ರಂಗಿ ನೆನಪು ನಿನಗ ಇನ್ನೂ ಆಗ್ಲಿಲ್ಲೇನೋ?
ನಿನ್ನ ನೆನಪಾದ್ರ ಕೌದ್ಯಾಗ ನಿದ್ದೆ ಹತ್ತೋಲ್ದ, ಊಟ ಮಾಡಕ್ ಹೋದ್ರ ಹೊಟ್ಟೆ ಹೊಟ್ಟೆ ಹಸಿವಲ್ದ. ಅದಕ್ಕಾಗಿ ನಸಿಕಿನ ಮೂರಕ್ಕೆ ಎದ್ದ ಇರು ಎರಡು ಆಕಳ ಹೆಂಡಿ ಕೆಲಸ ಮಾಡಿ ಹಾಲು ಹಿಂಡ್ಕೊಂಡ್ ಬರ್ತಾನ ನಿನ್ನ ಹೃದಯ ಗೆದ್ದ ಬಂಟ.
ಹೌದೇ ನನ್ ರಾಜ, ನನ್ನ ಕೋತಂಬರಿ ಬೀಜ. ಹಾಗಾದ್ರೆ ನರಿ ಬರೋ ಹಾಕು ನಿನ್ನ ಹಾಲನ್ನು.
ಹಂಗಾದ್ರ ತೆಗಿ ನಿನ್ನ ತಮ್ಮಿಗೆ ಮ್ಯಾ ಮುಚ್ಚಿದ ಅರ್ಬಿ ಕರೀದ ನನ್ನ ಮಾಪಿಲೆ ಹಾಕ್ತೀನಿ ಜಗ್ಗಿ. ಲಕ್ಷ್ಮಿ ನೀ ಬಗ್ಗಿ ಸೋರ್ಕೋಬೇಡ, ಲಾಸ್ ಆಗತ್ ನಿನ್ನ ಕುಡ್ಕ್ಯಾನ ಮಜ್ಜಿಗೆ.
ನಾ ಹೆಂಗ್ ಹಿಡ್ಕೋಬೇಕು ಅನ್ನೋದು ಗೊತ್ತೈತಿ ನನ್ನ ತಂಬಿಗೆ. ಚಂದಂಗ್ ಹಾಕ ಮಾಪಿನ, ಇಲ್ಲಾದ್ರ ನೀ ಹಾಕಿದ್ರ ಹೊರಗೆ ಬಿದ್ರ ಹೊಕ್ಕೆ ಮಗನ ಮ್ಯಾಕ.
ಗಚ್ಚಗಣ್ಣಿ ತಿಳ್ಕೊ.
ಗಚ್ಚಂಗ್ ಹಿಡ್ದನ.
ನೀವು ಹುಚ್ಕೊಂಡೇನ್ರಿ? ನೀವು ಹುಚ್ಕೊಂಡೇನ್ರಿ?
ಏ ಶಾನೆಗಂಡ ಸುಮ್ ಎಲ್ಲಿ ಅದ
ನೀವು ಹುಚ್ಕೊಂಡೇನ್ರಿ?
ಮುಂದಕ್ಕೆ ಹಾಕ್ಸೋಳಕ್ ನೀ ನಾನು
ಹಾಕ ನೀನ ನಾನ
ಅಂದ್ರೆ ಎಲ್ಲಿ ಬೇಕಲ್ಲಿ ಬಂದು ಹಾಕೋದ ನಾವು ಹಾಲು ಹಾಲ.
ನಂದ ಎಲ್ಲಿ ಇರ್ತೈತಿ ಬಂದ್ ಹಾಕಬೇಕಪ್ಪ.
ನೀ ಕರೆಕ್ಟಾಗಿ ಮ್ಯಾಗಿನ ಬೂಚಿನಿಗೆ ತೆಗೆದು ಹಗಲ್ ಮಾಡ್ಕೊಂಡಿದ್ರೆ ನಾ ಅಲ್ಲೇ ಬಂದು ಹಾಕ್ತೀನಿ.
ನೀವು ಹುಚ್ಕೊಂಡೇನ್ರಿ?
ಮೊದಲ್ ತೆಗ್ದ ಇಟ್ಟೈತಿ. ಓ
ಹಾ ಹೇಳಿ.
ಕಬ್ಬಿಗೆ ಬರ್ತೀರೇನ್ರಿ? ಕಬ್ಬಿಗೆ ಬರ್ತೀರೇನ್ರಿ?
ಹಲೋ,
ಏಯ್ ಹಗ ಅವ್ವ ಶಾನೆಗಂಡ ಸುಮ್
ನೀವು ಹುಚ್ಕೊಂಡೇನ್ರಿ? ನೀವು ಹುಚ್ಕೊಂಡೇನ್ರಿ?
ಹೇಳ ನನ್ ತಳದ ಬಗ್ಗೆ ಏನಾತ?
ಅಲ್ಲ ಮಾನ್ಯ ಬಂದ್ ತಳ ಹತ್ತಿತ್ ನೋಡ, ಈ ತಳಗಣ ಆಗಲಾಗೈತಪ್ಪ ಇದ. ನಾ ಎಟ್ ಹಾಕಿದ್ರು ನನ್ನ ಹಾಲ ಗೊತ್ತಾಗೋಲ್ಲ ಈ ತಳದಾಗ ಹಾಕಿದ್ದ. ಇಲ್ಲ ಇಲ್ಲ, ಹಾ ಹೇಳ.
ಇಟ್ಟಪ್ಪ ಒಂದ ಇಡ್ತೀನಿ ಮತ್ ನೀನು.
ಸೀದಾ ಹಾದಿಗ್ ಬಂದಿ ಹಾದಿಗ್ ಬರ್ತಾನ, ಇಲ್ಲ ಒಮ್ಮೆ ಮೂರು ಬಿಟ್ಟು ತೆಗ್ದ ಬಿಡ್ತಿರ್ತಾನ ಮತ್ ನೀನು.
ಏ ಒಂದ್ ಐಟ್ರಿಗೆ ಆಗಲ್ಲ ನಮ್ಗೆ, ಏನಾದ್ರು 2 3
ಎರಡು ಮೂರು ಏ ನೀನು ಹೋಗುದು
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಯಾವಾಗ?
20 ರೂಪಾಯಿ ಕೊಡ್ತಾನಂತ ಲವ್ ಮಾಡುತ್ತ. 2 ದಿನ ಮಾಡು.
28 ಬೇಡ, 50 ಕೊಡೋಣ.
ಏ
20 ರೂಪಾಯಿ ಕೊಡ್ತೀನಿ, ಲವ್ ಮಾಡು.
ಹೊಡಮಲ್ ನಿಂಗೆ 100 ರೂಪಾಯಿ ಕೊಡ್ತಾನ ಬಾ ಎಮ್ಮಿ ಜೋಡಿ.
2 ದಿನ ಮಾಡು.
ಅಲ್ಲ ನಿಂದ ನೋಡಲ್ಲೇ ಆ ನಮೂನೆ ಆನಿ ಸೊಂಡಾಗೈತೆ, ನಾನು ಬೀಳೋದನ್ನ ಇಟ್ಟಿಟ್ರೆ ಬೀಳ್ತೈತಿ ನಿಂದ
ಹಾ
ಈಗ ಹೆಂಗ ಅನಿಸುತ್ತ?
ಒಳಗಿಂದ. ನನ್ನ ತಂಬಿಗೆ ಬಗ್ಗೆ ಇಷ್ಟೆಲ್ಲ ಮಾತಾಡಕ್ತಿಲ್ಲ, ಹಾಕ್ಲಿಲ್ಲ ಬಾಯಿ ಬಂದಾಗುವ.
ಬಾರಿ ಬಾರಿ ಬಡ್ಕೋತಿ ಬಿಡು.
ಏ ನನ್ನ ಬಾಯಿ ಬಂದ್ ಮಾಡಿ ಏನ್ ಮಾಡಾಕೈತಿ? ನಾ ಹಾಕಿದ ಹಾಲ್ನ್ಯಾಗ ಸ್ವಲ್ಪ ಸ್ವಲ್ಪ ನೀ ಹುಳಿ ಹಿಂಡಿದೆ ಅಂದ್ರ ಹೆಪ್ಪಾಗಿ ಗಟ್ಟಿ ಆಕತೆ. ಅವಾಗ ಮ್ಯಾಗಿನ ತಗದ ನೀ ಇಬ್ರು ಕೂಡ ಇದ್ರ ಬದ್ರ ಕೂತ ಮಜ್ಜಿ ಕಡದ್ರ ನನಗ್ ಬಿಳಿ ಬೆಣ್ಣೆ ಕೊಡ, ಮ್ಯಾಗಿನ ನೀ ತುಪ್ಪ ತಿನ್ನಾಕತ್ತ.
ಈಗಿನ
ಏ ಸಾಕು ಮಾಡು, ಕರ್ಕೊಂಡು ಹೋಗ್ಬೇಡ ನಿನ್ನ ಕನಸಿನ ಲೋಕಕ್ಕೆ. ನೀನ್ ಹಾಕಿದಿದ್ರ ಹೋಗ್ಬೇಕಾಗತ್ತ ನನ್ನ ಮಟ್ಟಕ್ಕ.
ಹಾ ನನ್ನ ಹಾಲಿನ ಬಾಕಿ ಯಾವಾಗ ಕೊಡ್ತಿ?
ಕೊಡ್ತೀನಿ, ಓಕೆ ಓಕೆ,
ಹಾ ಈಗ ಕೊಟ್ಬಿಡ.
ಕಿಸ್ ಕೊಡ್ತೀನಿ ಓ ಜಾಕಿ.
ಏ
ಈ ದಿಸಕ್ಕ
ಹಿಂಗೆ ಪಿರ್ರ ವಾಟೆ ವಂಕ ಪಿಲ್ಲೆ ಹತ್ತಗನ.
ಈಗಿನ ಎಲ್ಲೇ ನೋಡೇನಿ.
ಎಟ್ ಹರ್ಯಾಡಾಕ್ತಿ ಹರ್ಯಾಡು ಬಂದನು ಹರ್ಯಾಡ
ಹಾ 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 ಇರ್ಲಿ. ಹೆಂಗ ನನ್ನ ಎದುರಿಗೆ ಹಾಲು ಮಾಡ್ತಲ್ಲ ನನ್ನ ಹಾಲ, ನನಗೆ ಎಟ್ ಜೀವ ಮರ ಮರ ಅನ್ಬಾರ್ದು ಹೇಳ.
ತಗೋ ಬಾ, ಕೊಡ್ತೀನಿ
ಯಾವ ಊರಾಕಿ?
ಹಾ
ಯಾವ ಊರಾಕಿ?
ಕೊಡ್ತೀನಿ ಬಾ, ಕಿಸ್ ಕೊಡ್ತೀನಿ ಬಾ ರೋ ಜಾಕಿ.
ನಡಿ ಹಂಗಂದ್ರ ಮತ್ತೆ ಆಗ್ತಾಳೆ.
ಯಾವ ಊರಾಕಿ?
ಹೌದಾ?
ಹೊಡಿ. ಯಾಕ ಏನಾಯ್ತು?
ಚಲೋ ಮಾಡು, ಮತ್ತೆ ಆಗ್ತಾಳೆ ಕೀಸ್ ಕೊಟ್ಟಿ ಅಂದ್ರ ಅದಾಗಲ್ಲ.
ಯಾವ ಊರಾಕಿ?
ಯಾಕ ನೋಡಿದ್ಕಪ್ಪ ಬಂದಾಯ್ತನ?
ಹಾ ಮತ್ತ
ಉಳ್ಳಾಡಕ್ ಬಂದಿರಿ?
ಹೊಡಿ ಚಾರ್ಸ್.
ಉಳ್ಳಾಡಕ್ ಬಂದಿರೇನ್ರಿ?
ನಡುವೂರಾಗ ಕಡದರ ಕಡಿಲಿ ಪರತನ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡನಲ್ಲ,
ಹೌದಾ? ಇಟ್ಟಲ್ಲ ನನ್ನ ಮುಂದೆ ಏನು ನಡೆಯಂಗಿಲ್ಲ.
ತೊಂಬತ್ತೈತೇನ್ರಿ?
ಯಾರ ಅಂಜಿಕೆ ನನಗಿಲ್ಲ.
ಇಂತಾರ ಬಾಳ ಮಂದಿ ಹೋಗ್ಯಾರ.
ನಿನ್ನಂತ ದಿನ ನಾಲ್ಕು ನಾಲ್ಕು ಮಂದಿನ ಮೇಂಟೈನ್ ಮಾಡ್ತಾನೆ, ನೀ ಯಾವ ಲೆಕ್ಕ ನನಗ?
ತೊಗರಿದಾವೇನ್ರಿ? ಈಗಿನ ಎಲ್ಲೇ ನೋಡೇನಿ. ಹೊಡಿ ತಂದೂರಿ.
ನೀ 4 ಮಂದಿ ಮೇಂಟೈನ್ ಮಾಡ್ತಿರೋಗ್ಲ, 10 ಮಂದಿ ಮೇಂಟೈನ್ ಮಾಡ್ತಾ 10 ಮಂದಿ.
ಯಾವ ಊರಾಕಿ?
ಅಲ್ಲ, ರಮಣ್ ಅವ್ರ ಮಂಟ ನೋಡಿದ್ರ ನನಗೆ ಭಾಳ ದುಃಖ ಬರ್ತದ. ನಡೀನ್ ಹೋಗೋಣ, ಮತ್ತೆ ಆಗ್ತಾಳೆ.
ಹೌದು, ಸಿಂಚನ ಅವ್ರನ್ನ ಕೊಲೆ ಮಾಡಬಾರ್ದಾಗಿತ್ತ ಬೇವರ್ಸಿ.
ಯಾರ್ಲೇ?
ನನಗೇನು ಗೊತ್ತು ಯಾರು ಕೊಲೆ ಮಾಡ್ರು ಅನ್ನೋದು.
ಶಾಂತಿ, ಶಾಂತಿ,
ಅಯ್ಯೋ, ಒಂದ ಹೊಡ್ತಕ ನಾ ಯಾರು ಅನ್ನಕತ್ತಲ್ಲ, ಒಂದ ಹೊಡ್ತಕ ಗೊತ್ತಿಲ್ಲ ನಿನಗ?
ಶಾಂತಿ,
ಅಲ್ಲ, ಇಡೀ ಊರಿಗೆ ಗೊತ್ತೈತಿ ಯಾರು ಕೊಲೆ ಮಾಡ್ರ, ನನಗೇನು ಗೊತ್ತು ಮರೆಯ.
ಬಗಳ್ಬೇಡ.
ಹೌದಾ, ಗೊತ್ತಿಲ್ಲ ನಿನಗ? ಮತ್ತೆ ಇನ್ನೇಗ ನೀನ ಹೇಳಿದಲ್ಲ ಸಿಂಚನ ಅವರು ಕೊಲೆ ಆಗೈತೆ ಅಂತೇಳಿ.
ಅಲ್ಲ, ಇಡೀ ಊರಿಗೆ ಗೊತ್ತೈತಿ, ನನಗ್ ಗೊತ್ತಿರ್ಲಿ ಯಾರು ಕೊಲೆ ಮಾಡುದು ಯಾರು ಬಿಟ್ರು ನನಗೇನು ಗೊತ್ತು?
ಇರ್ಲಿ ಬಿಡ, ಹಂಗಾರ ನಾ ಹೋಗಿ ತಿಳ್ಕೊಂಬರೋಣ ಬಾಯಿನ ಹೋಗೋಣ ಹಂಗಾರ.
ಸತ್ಯಕ್ಕೆ ಸತ್ಯ ಪರೀಕ್ಷೆ ಆಗ್ಲೇಬೇಕು.
ಹಾ
ಕೊಲೆ ಮಾಡಿದಾಗ ಹಿಂದಿಂದ ಶಿಕ್ಷೆ ಆಗೇ ಆಗತ್ತ.
ಹಾ, ನಡಿ ರಾಣಿ ಹಂಗಾರ.
ಬಾರಾಜ ಹೋಗೋಣ.